ಹಾಯ್, ಎಲ್ಲರಿಗೂ ನಮಸ್ಕಾರ. ಸ್ಪೆಷಲಿ ಕನ್ನಡಿಗರಿಗೆ ನಮಸ್ಕಾರ. ಇವತ್ತು ಸಂಡೇ, ಸ್ವಲ್ಪ ಹೊರಗೆ ಹೋಗೋಣ ಅಂತ ಮಧ್ಯಾಹ್ನದಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇದು ನನ್ನ ಔಟ್ಫಿಟ್ಟು. ಇಲ್ಲಿ M5 ಮಾಲಿಗೆ ಹೋಗೋಣ ಅಂತ. ಹಾಗೆ ನೋಡಿ, ನಮ್ಮ ಸುಂದರಿ ಕೂಡ ರೆಡಿಯಾಗಿದ್ದಾಳೆ. ನಾವು ಸೀದಾ ಹೋಗಿದ್ದು M5 ಮಾಲಿಗೆ ಹೋಗ್ತಾ ಇದ್ವಿ. ಮಳೆ ಕೂಡ ಬರೋ ಹಾಗಿತ್ತು, ಆದರೂ ಬೇಗ ಹೋಗೋಣ ಅಂತೇಳ್ಬಿಟ್ಟು ಸ್ಕೂಟಿಲೇ ಹೋಗ್ತಾ ಇದ್ವಿ. ದೂರ ಇಲ್ಲ ಅಂತೇಳ್ಬಿಟ್ಟು ಬೇಗ ರೀಚ್ ಆದ್ವಿ. ನೋಡಿ, M5 mall newly open ಆಗಿದೆ ಎಲ್ಲ, ನಮಗೆ ನಿಯರೆಸ್ಟ್ ಆಗುತ್ತೆ ಅಂತ ನಾವು ಹಾಗೆ ವೀಕ್ಲಿ ಹೋಗೋದೇ ಮಾಡ್ತಿರ್ತೀವಿ. ಇದು ಹೊರಗಡೆ ಏನೂ ಇದ್ದಿದ್ದಿಲ್ಲ, ಇವಾಗ ಸ್ಟಾರ್ಟ್ ಆಗಿದೆ ಎಲ್ಲ. ಸೊ ನೋಡಿಬಿಟ್ಟು ನಮಗೂ ತುಂಬಾ ಖುಷಿ ಆಯಿತು. ಹಾಗೆ ಒಳಗಡೆ ಎಂಟ್ರೆನ್ಸ್ ಕೊಟ್ವಿ. ನಾನು 1 ಮಂತ್ ಬ್ಯಾಕ್ ಹೋಗಿದ್ದೆ. ಆವಾಗ ಹೋಗೋದಕ್ಕೂ ಇವಾಗ ಹೋಗೋದಕ್ಕೂ ತುಂಬ ಅಂದರೆ ತುಂಬ ಡಿಫ್ರೆಂಟಾಗಿ ಮಾಡಿದ್ದಾರೆ. ನಾನು ಹಂಗೆ ಸ್ವಲ್ಪ ನೈಲ್ ಪಾಲಿಷ್ ತೊಗೊಳ್ಳೋಣ ಅಂತೇಳ್ಬಿಟ್ಟು ಹೋದೆ. ಒಂದೆರಡು ನೈಲ್ ಪಾಲಿಷ್ ಕೂಡ ತೊಗೊಂಡೆ. ನ್ಯೂಲಿ ಎಲ್ಲ ತುಂಬ ಚೆನ್ನಾಗಿತ್ತು. ಮಾಲಲ್ಲಿ ಏನಂದರೆ ತುಂಬ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ನಾನು ಪ್ರಿಫರ್ ಮಾಡ್ತೀನಿ. ಆಮೇಲೆ ನಾವು ಸೀದಾ ಹೋಗಿದ್ದು ಮ್ಯಾಕ್ಸ್ ಬ್ರ್ಯಾಂಡಿಗೆ. ನಮ್ಮ ಕುಟಿಮಾಗ ಸ್ವಲ್ಪ ಪ್ಯಾಂಟ್ ಅದು ತೊಗೋಬೇಕಿತ್ತು. ಸೊ ಹಾಗಾಗಿ ಹೋದ್ವಿ. ನೋಡಿ, ಅವಳೆ ಯಾವ ಥರ ನಡೀತಾಳೆ ಅಂತ ವಿಡಿಯೋಕ್ಕೆ ಬಂದು ಮುಂದೆ ಮುಂದೆ ಹಾಯ್ ಮಾಡ್ತಾಳೆ. ನಾನು ಹಂಗೆ ಸ್ವಲ್ಪ ಅವಳಿಗೆ ಶರ್ಟು ಅದು ಇದು ನೋಡ್ತಾ ಇದ್ದೆ. ಮ್ಯಾಕ್ಸಲ್ಲಿ ರೀಸನೇಬಲ್ ಪ್ರೈಸು ಮತ್ತು ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅವಳಿಗೆ ಒಂದೆರಡು ಲೆಗಿನ್ಸು ಅದು ತೊಗೊಂಡ್ವಿ. ಹಾಗೆ ಬ್ಯಾಗ್ ಇಷ್ಟಪಟ್ಟಳು, ಬ್ಯಾಗ್ ಪ್ರಿಫರ್ ಮಾಡಿದ್ಲು, ತೊಗೊಂಡೆ. ಸೀದಾ ಫುಡ್ ಕೋರ್ಟಿಗೆ ಹೋದ್ವಿ. ಹೋಗಿ ಎಷ್ಟು ತಿಂತಾಳೋ ಬಿಡ್ತಾಳೋ, ಬಟ್ ಬರ್ಗರ್ ಅಂತೂ ತೊಗೊಂಡ್ಲು. ನಾನು ನಾರ್ಮಲ್ ಪಿಜ್ಜಾ ತೊಗೊಂಡೆ, ಮಾರ್ಗರೇಟ ತೊಗೊಂಡೆ. ತೊಗೊಂಡು ಯಾಕೋ ಚೆನ್ನಾಗೇ ಇರಲಿಲ್ಲ. ಸ್ವಲ್ಪ ಒಂದೇ ಒಂದು ಪೀಸ್ ತಿನ್ಕೊಂಡು ಪೆಪ್ಸಿ ತೊಗೊಳ್ಳೋಣ ಅಂತ ಅನ್ನಿಸ್ತು. ಒಂದು ಪೆಪ್ಸಿ ತೊಗೊಂಡು ಪೆಪ್ಸಿ ಕುಡಿದ್ಮೇಲೆ ಸ್ವಲ್ಪ ಓಕೆ. ಏನೋ ಲಾಸ್ಟ್ ಟೈಮ್ ತೊಗೊಂಡು ಚೆನ್ನಾಗಿತ್ತು, ಬಟ್ ಈ ಸಲ ತೊಗೊಂಡು ಅಷ್ಟು ಚೆನ್ನಾಗಿರಲಿಲ್ಲ. ಕುಡಿದು ಬಂದ್ವಿ ಪೆಪ್ಸಿ ಅದೆಲ್ಲ. ಮಳೆ ಬರ್ತಾನೇ ಇತ್ತು ಸ್ಲೋ ಆಗಿ. ಹೊರಗಡೆ ಬರೋಷ್ಟೊತ್ತಿಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ನಾನೇನು ತೊಗೊಂಡೆ ಅಂತಂದರೆ ಒಂದು ಟಾಪ್ ತೊಗೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟಾಪು. ಕ್ರಾಪ್ ಟಾಪ್ ಇದು, ಕಾಟನ್ ಮೆಟೀರಿಯಲ್ಲು. ಮೇನ್ ಸ್ಲೀವ್ಸ್ ಒಂಥರ ಬಲೂನ್ ಥರ ಇದೆ ಅಂತ ತೊಗೊಂಡೆ. ತುಂಬ ಚೆನ್ನಾಗಿದೆ ಟಾಪು. ಆಮೇಲೆ ಕಲರ್ ಕಾಂಬಿನೇಷನ್ ಜಾಸ್ತಿ ಇಷ್ಟ ಆಯಿತು ನನಗೆ. ಸೊ ಹಾಗಾಗಿ ತೊಗೊಂಡೆ. ಮಕ್ಕಳ ಹೆಸರು ಹೇಳೋದು, ನಾವು ತೊಗೊಂಬಿಡೋದು, ಅದು ತೊಗೋಬೇಕು ಇದು ತೊಗೋಬೇಕಂತ. ನಾ ತೋರಿಸಿದ್ನೆಲ್ಲ, ನಮ್ಮ ಕುಟ್ಟಿಮ್ಮ ಒಂದು ಬ್ಯಾಗ್ ತೊಗೊಂಡ್ಲು. ಎಲ್ಲರ ಫೀಲ್ಡ್ ಟ್ರಿಪ್ ಅದು ಹೋದರೆ ಬೇಕಮ್ಮ ಅಂತಂದನ್ಲು. ಚೆನ್ನಾಗಿದೆ ಬ್ಯಾಗ್ ಕೂಡ. ಆಮೇಲೆ ಕಾಟನ್ ಮೆಟೀರಿಯಲ್ ಇದು, ಪ್ರಿಂಟೆಡ್ ಬಂದಿದೆ, ಒಳಗಡೆ ಎಲಾಸ್ಟಿಕ್ ಇದೆ, ಇಷ್ಟ ಆಯಿತು. ಆಮೇಲೆ ಹಾಗೆ ಅವಳಿಗೆ ನಾರ್ಮಲ್ ಡೈಲಿ ವೇರ್ ಲೆಗಿನ್ಸ್ ಎಲ್ಲ ತೊಗೊಂಡ್ವಿ. ಆನ್ಲೈನ್ ಕೂಡ ಸಿಗುತ್ತೆ. ಆನ್ಲೈನ್ ಒಂದು ಹೇಳಬೇಕು ಅಂತಂದರೆ ಒಂದು 20 ರುಪೀಸ್ ಕಡಿಮೆನೇ ಇರುತ್ತೆ. ನಾವಲ್ಲಿ ಹೋಗಿದ್ದೀವಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ ಎರಡು ಟೀ ಶರ್ಟು ಅದು. ಆಮೇಲೆ ಮೀಶೋಯಿಂದನೂ ಬಟ್ಟೆ ಒಂದು ಕುರ್ತಾ ಸೆಟ್, ಒಂದು ಸ್ಮಾಲ್ ಕುರ್ತಾ ತರಿಸಿದ್ದೆ. ಅದು ಕೂಡ ನಿನ್ನೆನೇ ರಿಸೀವ್ ಆಗಿತ್ತು. ಹೇಗಿದೆ ಅಂತ ಹೇಳ್ಬಿಟ್ಟು ಅದನ್ನು ಓಪನ್ ಮಾಡಿದೆ. ಅದು ಕಾಟನ್ ಮಟೀರಿಯಲಲ್ಲಿ ತೊಗೊಂಡಿದ್ದೆ. ಅದು ಕೂಡ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು. ಲಾಸ್ಟ್ ಟೈಮ್ ತರಿಸಿದ್ದು ಲೂಸ್ ಫೀಲ್ ಬಂದುಬಿಟ್ಟಿತ್ತು. ಸೊ ಹಾಗಾಗಿ ರಿಟರ್ನ್ ಮಾಡಿ ಮತ್ತೊಂದು ತೊಗೊಂಡಿದ್ದೆ. ರೆಡ್ ಕಲರಲ್ಲಿ ತರಿಸಿದ್ದೀನಿ ನಾನು. ಯಾರಿಗಾದರೂ ಇಷ್ಟ ಆದರೆ ತೊಗೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ, ಕಲರ್ ಈ ಥರ ಇದೆ ಇದು.
ಆಮೇಲೆ ಲೆಂತ್ ಕೂಡ ಅಷ್ಟೇ ಕರೆಕ್ಟ್ ಲೆಂತ್ ಬಂದಿದೆ ನನ್ನ ಸೈಜಿಗೆ. ನಾನು ತರಿಸಿರೋ ಸೈಜ್ ಬಂದ್ಬಿಟ್ಟು ಎಮ್ಮು. ಕಲರ್ ಕೂಡ ಇತ್ತು ಇದರಲ್ಲಿ, ನಂಗೆ ರೆಡ್ ಇಷ್ಟ ಆಯಿತು ಅಂತ ರೆಡ್ ತರಿಸಿದೆ. ಹಾಗೆ ಮನೆಗೆ ಬಂದಾದಮೇಲೆ ಹೊರಗಡೆ ಏನೇ ತಿಂದರೂ ಕೂಡ ಮನೆ ಊಟ ಮನೆ ಊಟನೇ ಅಂತಾರಲ್ಲ, ಅದು ಸುಳ್ಳಲ್ಲ. ಹಾಗೆ ಟೊಮೆಟೊ ರಸಮ್ ಮಾಡೋಣ ಅಂತೇಳ್ಬಿಟ್ಟು ಟೊಮೆಟೊ ರಸಮ್ಗೆ ಇಟ್ಟಿದ್ದೆ, ಹಾಗೆ ರೈಸಿಗೆ ಇಟ್ಟಿದ್ದೆ, ಮಜ್ಜಿಗೆ ಮಾಡಿಕೊಂಡೆ. ಟೊಮೆಟೊ ರೈಸು ರಸಮ್ ಜೊತೆ ಟೊಮೆಟೊ ರೈಸೆಲ್ಲ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ರಸಮ್ ಮಾಡಿಕೊಂಡೆ. ರಸಮ್ ಮಾಡಿಕೊಂಡು ಬಿಸಿ ಅನ್ನ, ತುಪ್ಪ, ರಸಮ್ ಅದೆಲ್ಲ ಊಟ ಮಾಡಿದ್ರೆ, ಮನೆ ಊಟ ಮಾಡಿದರೆ ಮಾತ್ರ ಆಹಾ ಏನು ನೆಮ್ಮದಿ ಅಂತೀರಾ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇವತ್ತಿನ ದಿನ ಹಿಂಗಿತ್ತು. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ನನ್ನ ಹಾರ್ಟ್ಲಿ thank you.